Hi, hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ Business Women Lifestyle in Kannada vlogs. Friends, ಇವಾಗ ನೋಡ್ತಾ ಇದ್ದೀರಾ ಮಾರ್ನಿಂಗ್ 8 ಓ ಕ್ಲಾಕಿಂದ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗಿನ ರೆಸಿಪಿ ಬಂದು ಇವತ್ತು ನುಗ್ಗೆಕಾಯಿ ಗ್ರೇವಿ ಹಾಗೂ ಚಪಾತಿನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟು ಟೀ ಎಲ್ಲನೂ ಮುಗಿಸಿದ ನಂತರ ಬ್ರೇಕ್ಫಾಸ್ಟ್ನ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಸೊ ಇವತ್ತು ಕ್ಲೀನಿಂಗ್ ಕೆಲಸ ಇರೋದ್ರಿಂದ ಲಂಚನ್ನೇ ರೆಡಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಎರಡು ಟೈಮ್ಗೆ ಆಗುವಷ್ಟು ಇವಾಗ ಅಡುಗೆನ ಮಾಡ್ಕೊಳ್ತಾ ಇದ್ದೀನಿ. ಟೀಯಲ್ಲಿ ಬಿಸ್ಕಿಟ್ ಅದ್ದೋದು ಹಾಗೆಯೇ ಸಂಬಂಧಗಳಲ್ಲಿ ಜಾಸ್ತಿ ನಾವು ಆಳವಾಗಿ ಹೋಗೋದು ಎರಡೂ ಒಂದೇ, ಬೇಗನೆ ಮುರಿದು ಬಿದ್ದುಬಿಡುತ್ತೆ. ಸೊ ಹಾಗಾಗಿ ಯಾವುದನ್ನು ಜಾಸ್ತಿ ಹಚ್ಕೊಳ್ಬಾರ್ದು. ಸೊ ನೋಡ್ತಾ ಇದ್ದೀರಾ, ಇವಾಗ ನಾನು ಇಲ್ಲಿ ನುಗ್ಗೆಕಾಯಿ ಗ್ರೇವಿನ ಮಾಡ್ಕೊಳ್ಳೋದಕ್ಕೆ ಒಂದು ಐದಾರು ನುಗ್ಗೆಕಾಯಿನ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮಸಾಲ ಐಟಮ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಒಂದು ರೆಸಿಪಿನ ನಾನು ಆಲ್ರೆಡಿ ಡಿಟೇಲ್ ಆಗಿ ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ನೀವು ಬೇಕಂದರೆ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕಿಟ್ಟು ಇವಾಗ ಈ ಎಲ್ಲ ಮಸಾಲ ಐಟಮ್ಸ್ಗಳನ್ನು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡ ನಂತರ ಇದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಈ ಒಂದು ನುಗ್ಗೆಕಾಯಿ ಗ್ರೇವಿನ ನೀವು ಹೋಟೆಲ್ ಸ್ಟೈಲಲ್ಲಿ ಮಾಡಬೇಕಂದ್ರೆ ಇದೇ ರೀತಿಯೇ ಮಾಡಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನೋಡ್ತಾ ಇದ್ರೆ ಇದಕ್ಕೇನೆ ಒಂದು ಟೊಮೆಟೊ ಹಾಗೂ ಒಂದು ಈರುಳ್ಳಿನ ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ರೀತಿ ನುಣ್ಣಗೆ ಪೇಸ್ಟ್ ಥರ ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ನೀವು ನುಗ್ಗೆಕಾಯಿ ಗ್ರೇವಿನ ಮಾಡೋದ್ರಿಂದ ರೈಸ್ ಜೊತೆಗೂ ಹೊಂದ್ಕೊಳ್ಳುತ್ತೆ, ಹಾಗೆ ಚಪಾತಿ ಪರೋಟ ಜೊತೆಗೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಒಂದು ಪ್ಯಾನ್ಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಕಾಯೋದಕ್ಕಿಟ್ಟು ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ. ಮೊದಲಿಗೆ ನಾವು ತೊಗೊಂಡಿರುವಂಥ ನುಗ್ಗೆಕಾಯಿನ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಒಬ್ರೊಬ್ಬರು ಬೇಯಿಸ್ಕೊಂಡು ಹಾಕ್ಕೊಳ್ತಾರೆ, ಬೇಯಿಸ್ಕೊಂಡ್ರೆ ಅಷ್ಟೊಂದು ಟೇಸ್ಟಿಯಾಗಿರೋದಿಲ್ಲ. ಸೊ ಈ ನುಗ್ಗೆಕಾಯಿನೂ ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಎಣ್ಣೆಲೇನೆ ಈ ಒಂದು ನುಗ್ಗೆಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಒಂದು ಸಪ್ರೇಟ್ ಪ್ಲೇಟ್ಗೆ ತೆಗೆದುಕೊಂಡು ಇವಾಗ ಇದಕ್ಕೆ ಮೊದಲಿಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಪೇಸ್ಟನ್ನು ಹಾಕಿ ಅದನ್ನು ಕೂಡ ಅಷ್ಟೇ ಅದರಲ್ಲಿ ಹಸಿ ಟೊಮೆಟೊ ಮತ್ತು ಈರುಳ್ಳಿನ ಸೇರಿಸ್ಕೊಂಡಿರೋದ್ರಿಂದ ಅದರಲ್ಲಿರ್ತಕ್ಕಂಥ ಹಸಿ ವಾಸನೆ ಎಲ್ಲನೂ ಕಂಪ್ಲೀಟಾಗಿ ಹೋಗೋವರೆಗೂ ಎಣ್ಣೆಯಲ್ಲಿನೇ ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ನೀಟಾಗಿ ಫ್ರೈ ಆಗಿ ಆಯಿಲ್ ಸಪ್ರೇಟ್ ಆಗ್ತಾ ಇದೆ ಅಂದಾಗ ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಐಟಮ್ಸ್ಗಳನ್ನು ಸೇರಿಸ್ಕೊಳ್ಬೇಕು. ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಖರ್ಚು ಖಾರದ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಗರಂ ಮಸಾಲ, 1 ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ, ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಈ ಮಸಾಲ ಎಲ್ಲನೂ ಈ ಗ್ರೇವಿ ಜೊತೆಗೆ ಹೊಂದ್ಕೊಳ್ಳುವಾಗೆ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ನುಗ್ಗೆಕಾಯಿ ಕುದಿಯೋದಕ್ಕೆ ಎಷ್ಟು ನೀರು ಬೇಕು ನಿಮಗೆ ಗ್ರೇವಿ ಥಿಕ್ನೆಸ್ ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಾವು ಮೊದಲಿಗೆ ಫ್ರೈ ಮಾಡಿಟ್ಕೊಂಡಿರುವಂಥ ಈ ನುಗ್ಗೆಕಾಯಿನ ಹಾಕಿ ಟೇಸ್ಟ್ನ ನೋಡಿಕೊಂಡು ಉಪ್ಪು ಖಾರನ ಇವಾಗನೇ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ರೀತಿ ನಾನು 1 ಗ್ಲಾಸ್ನಷ್ಟು ನೀರನ್ನು ಹಾಕಿ ಈ ರೀತಿ ಥಿಕ್ನೆಸ್ ಬರೋವರೆಗೂ ಇದನ್ನು ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ನೀವು ಚೆಕ್ ಮಾಡಿ ನೋಡ್ಕೊಳ್ಳಿ, ನುಗ್ಗೆಕಾಯಿ ಕುದ್ದಿಲ್ಲ ಅಂತಂದರೆ ಇನ್ನು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ, ಹಾಗೆಯೇ ಮಾರ್ನಿಂಗ್ ಕೂಡ ಆಗುತ್ತೆ. ಈ ರೀತಿ ನಾವು 3 ಟೈಮ್ ಅಡುಗೆ ಮಾಡೋದಕ್ಕಿಂತ 2 ಟೈಮ್ಗಾಗುವಷ್ಟು ಅಡುಗೆನ ಮಾಡಿಕೊಂಡ್ರೆ 1 ಟೈಮ್ ನೀವು ಫ್ರೀಯಾಗಿ ನಿಮ್ಮ ಕೆಲಸ ಏನಾದರೂ ಎಕ್ಸ್ಟ್ರಾ ವರ್ಕ್ ಇದ್ದರೆ ಮಾಡ್ಕೊಳ್ಬೋದು. ಎಲ್ಲರಿಗಿರೋದು ಒಂದೇ ಟೈಮ್, ಸೊ ಟೈಮನ್ನು ಬ್ಯಾಲೆನ್ಸ್ ಮಾಡೋದು ಹಾಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಚಪಾತಿನ ನಾವು 2 ಲೇಯರಲ್ಲಿ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಸ್ಟೆಪ್ ಇಲ್ಲಿ ನಾನು ಒಂದೇ ಲೇಯರಲ್ಲಿ ಮಾಡ್ತಾ ಇರೋದು. ಈ ರೀತಿ ಮಾಡೋದ್ರಿಂದ ಚಪಾತಿ ಬೇಗನೆ ಹಾರ್ಡ್ ಆಗುತ್ತೆ. ಸೊ ಸೆಕೆಂಡ್ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ನಾವು ಸ್ವಲ್ಪ ಚಪಾತಿನ ಲಟ್ಟಿಸ್ಕೊಂಡು ಆನಂತರ ಎಣ್ಣೆ ಮತ್ತು ಸ್ವಲ್ಪ ಹಿಟ್ಟನ್ನು ಹಾಕಿ ಈ ರೀತಿ ಫೋರ್ತ್ ಲೇಯರಲ್ಲಿ ಫೋಲ್ಡ್ ಮಾಡಿ ನಂತರ ನೀವು ಲಟ್ಟಿಸ್ಕೊಂಡು ಇದನ್ನು ಮಾಡೋದ್ರಿಂದ ಈ ಒಂದು ಚಪಾತಿ ತುಂಬಾ ಸಾಫ್ಟ್ ಆಗಿರುತ್ತೆ. ಹಾಗೆಯೇ ಎಷ್ಟೊತ್ತು ಇಟ್ಟರು ಇದು ಹಾರ್ಡ್ ಆಗೋದಿಲ್ಲ. ಸೊ ಮಕ್ಕಳ ಟಿಫಿನ್ ಬಾಕ್ಸ್ಗೆ ಈ ರೀತಿ ನೀವು ಮಾಡಿ ಕೊಡೋದು ಬೆಸ್ಟ್. ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಸೊ ನೋಡ್ತಾ ಇದ್ದರೆ ಇವಾಗ ಬಿಸಿ ಬಿಸಿ ಚಪಾತಿ ಕೂಡ ರೆಡಿಯಾಗಿದೆ. ಹಾಗೆಯೇ ಆ ಕಡೆ ನುಗ್ಗೆಕಾಯಿ ಗ್ರೇವಿ ಕೂಡ ರೆಡಿಯಾಗಿದೆ. ಇವಾಗ ಇದನ್ನು ಸರ್ವ್ ಮಾಡೋದಷ್ಟೇ. ಸೊ ನೋಡ್ತಾ ಇರ್ಬೋದು ಇವತ್ತಿನ ರೆಸಿಪಿ ಇದಾಗಿತ್ತು, ಚಪಾತಿ ಆ್ಯಂಡ್ ನುಗ್ಗೆಕಾಯಿ ಗ್ರೇವಿ. ಈ ರೀತಿ ನೀವು ರೆಸಿಪೀಸ್ಗಳನ್ನು ಮನೆಯಲ್ಲೇ ಟ್ರೈ ಮಾಡೋದ್ರಿಂದ ಔಟ್ಸೈಡ್ ಹೋಗೋ ನೆಸೆಸಿಟಿನೂ ಇರೋದಿಲ್ಲ. ಹಾಗೆಯೇ ಮಕ್ಕಳಿಗೆ ನೀವು ಹೆಲ್ದಿಯಾಗಿಯೂ ಕೂಡ ಕೊಡ್ಬೋದು. ಯಾವುದೇ ರೆಸಿಪಿ ಮಾಡೋದು ಟೈಮ್ ಏನು ಹಿಡಿಯೋದಿಲ್ಲ, ಬಟ್ ಆದರೆ ಪೇಷನ್ಸ್ ಬೇಕು, ಹಾಗೆ ಇಂಟ್ರೆಸ್ಟ್ ಇರಬೇಕು ಕುಕ್ಕಿಂಗಲ್ಲಿ. ಸೊ ಇವಾಗ ನೋಡ್ತಾ ಇದ್ದರೆ ಎಲ್ಲ ಊಟನ ಮುಗಿಸ್ಕೊಂಡು ನಮ್ಮ ಕ್ಲೀನಿಂಗ್ ಕೆಲಸನ ರೆಡಿ ಮಾಡ್ಕೊಂಡಿದ್ದೀವಿ. ಕಿಚನ್ ಎಲ್ಲನೂ ಫಸ್ಟು ಎಲ್ಲ ಸಾಮಾನುಗಳನ್ನು ತೆಗೆದುಬಿಟ್ಟು ನಂತರ ನಾವು ಈ ಒಂದು ಸ್ಟಿಕ್ಕರ್ನ ಅಂಟಿಸ್ಕೊಳ್ತಾ ಇರೋದು. ತುಂಬಾ ಟೈಮ್ ಹಿಡೀತು ನಮಗೆ ಇದು ಮಾಡೋದಕ್ಕೆ. ಒಂದು ಸೈಡ್ ಇದನ್ನು ಕಿತ್ತೋದಕ್ಕೆ ಹೋದರೆ ಇನ್ನೊಂದು ಸೈಡು ಬ್ಯಾಗಲ್ಲಿ ಅಂಟ್ಕೊಳ್ತಾ ಇತ್ತು. ಸೊ ಈ ಒಂದು ಗೋಡೆಗೆ ಅಂಟ್ಕೊಳ್ಳುತ್ತೋ ಇಲ್ಲೋ ಅಂತೇಳಿ ಗೊತ್ತಿರಲಿಲ್ಲ. ಸೊ ಆ ನಂತರ ಹಚ್ಚಿದ ಮೇಲೇ ಚೆನ್ನಾಗಿ ಅಂಟ್ಕೊಳ್ತು. ಬಟ್ ಆದರೆ ಇಬ್ಬರು ಇದ್ದರೆ ಹೆಲ್ಪ್ ತೊಗೊಂಡು ಆರಾಮಾಗಿ ಅಂಟಿಸ್ಬೋದು. ಬಟ್ ಅದು ಸ್ಟಿಕ್ಕರ್ ಎಲ್ಲ ರಿಮೂವ್ ಮಾಡಿದ ತಕ್ಷಣ ಅದು ಬೇಗನೆ ಅಂಟ್ಕೊಳ್ತಾ ಇತ್ತು. ಸೊ ಆವಾಗ ತುಂಬಾ ಟೈಮ್ ಹಿಡೀತು. ಸೊ ನೋಡ್ತಾ ಇರ್ಬೋದು ಫೈನಲಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ಮಧ್ಯಾಹ್ನದಿಂದ ಈವ್ನಿಂಗೇ ಆಗೋಯ್ತು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳುವಷ್ಟರಲ್ಲಿ. ಸೊ ಆದರೆ ಲಾಸ್ಟಲ್ಲಿ ಫೈನಲ್ ಟಚ್ ತುಂಬಾ ಚೆನ್ನಾಗಿತ್ತು. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮಗಂತೂ ತುಂಬಾ ಇಷ್ಟ ಆಯಿತು. ಬಟ್ ಯಾವುದೇ ಕೆಲಸ ಆಗಲಿ ನಾವು ಹಾರ್ಡ್ ವರ್ಕ್ ಮಾಡಿದಾಗ ಅದರ ಔಟ್ಪುಟ್ ಚೆನ್ನಾಗಿ ಬಂದರೆ ಅದು ಕಷ್ಟ ಅಂತಲೇ ಅನ್ಸೋದಿಲ್ಲ ಆ ಕೆಲಸ ಯಾವಾಗ ಮಾಡ್ತೀವಿ ಅಂತೇಳಿ. ಸೊ ನೋಡ್ತಾ ಇರ್ಬೋದು ನೀವು ಫೈನಲ್ ಆಗಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಮೊದಲಿದ್ದಕ್ಕೂ ಇವಾಗಿಂದಕ್ಕೂ ತುಂಬಾ ಡಿಫ್ರೆಂಟ್ ಕಾಣಿಸ್ತಾ ಇತ್ತು. ನಮಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಿಮ್ಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ ಎಲ್ಲ ಸಾಮಾನುಗಳನ್ನು ಜೋಡಿಸ್ಕೊಂಡು ಬಾಕ್ಸ್ಗಳನ್ನು ಕೂಡ ಆರ್ಡರ್ ಮಾಡಿದ್ವಿ, ಅದನ್ನು ಕೂಡ ಬಂದಿತ್ತು. ಸೊ ಸ್ವಲ್ಪ ಬ್ಯಾಂಕ್ ವರ್ಕ್ ಇರೋದ್ರಿಂದ ನಾವು ಹೋಗ್ತಾ ಇದ್ವಿ. ಸೊ ಹಾಗಾಗಿ ಬೇಗ ಬೇಗನೆ ಎಲ್ಲನೂ ಜೋಡಿಸ್ಕೊಳ್ತಾ ಇದ್ವಿ. ಈ ರೀತಿ ನಾವು ಮಾರ್ಕೆಟಿಗೆ ಹೋಗಿ ಎಲ್ಲನೂ ಚೆಕ್ ಮಾಡಿ ತರೋದಕ್ಕಿಂತ ಆನ್ಲೈನ್ ಬೆಸ್ಟು. ಇದು ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಹುಡುಕ್ಬೋದು, ಇನ್ನೊಂದು ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಹುಡುಕ್ಬೋದು. ಬಟ್ ಆದರೆ ಗಂಡು ಮಕ್ಕಳಿಂದ ನಾವು ಮಾರ್ಕೆಟಿಗೆಲ್ಲನೂ ಹೋದಾಗ ಏನಾಗ್ತಾ ಇರುತ್ತೆ, ಅವರು ಇದು ಇಲ್ಲ, ಇದು ಇಷ್ಟ ಆಗ್ತಾ ಇಲ್ಲ, ಅದು ಇಷ್ಟ ಆಗ್ತಾ ಇಲ್ಲ ಅಂದರೆ ಸೀದಾ ಮನೆಗೆ ಕರ್ಕೊಂಬಂದ್ಬಿಡ್ತಾರೆ. ಬಟ್ ಆನ್ಲೈನ್ ಆಗಲ್ಲ. ಇವತ್ತು ಯಾವುದು ಇಷ್ಟ ಆಗಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಟೈಮ್ ಮತ್ತೆ ಓಪನ್ ಮಾಡಿ ಮತ್ತೆ ನೀವು ಮಾಡ್ಬೋದು. ಹಾಗೆಯೇ ಆರ್ಡ್ರ್ ಚೆನ್ನಾಗಿಲ್ಲ ಅಂತಂದರೆ ರಿಟರ್ನ್ ಕೂಡ ಮಾಡ್ಬೋದು. ಸೊ ತುಂಬಾ ಈಸಿ ಇದೆ ಇವಾಗ. ಹಾಗೆಯೇ ಕಡಿಮೆ ಪ್ರೈಸಲ್ಲಿ ನಮಗೆ ಜಾಸ್ತಿ ವೆರೈಟೀಸ್ಗಳ ಒಂದು ಕಿಚನ್ ಡೆಕೋರೇಟಿವ್ ಐಟಮ್ಗಳು ಸಿಗುತ್ತೆ. ಸೊ ಈ ಒಂದು ವಾಲ್ಪೇಪರ್ ಬಂದುಬಿಟ್ಟು ನನಗೆ ಎಷ್ಟು 670 ಏನೋ ಸಿಕ್ತು ನನಗೆ. ಸೊ ತುಂಬಾ ಚೆನ್ನಾಗಿತ್ತು. ನಾನು 7 ಸೀಟ್ಗಳೇನೋ ಆರ್ಡರ್ ಮಾಡಿದ್ದೆ, ಇಷ್ಟು ಸಾಕಾಯಿತು. ಸೊ ನೋಡ್ತಾ ಇರ್ಬೋದು ಫೈನಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಕಿಚನ್ ಆಗಿರೋದ್ರಿಂದ ಈ ರೀತಿ ಬ್ಲ್ಯಾಕ್ ಕವರ್ನ ಅಂಟಿಸೋದ್ರಿಂದ ಇದು ಅಷ್ಟೊಂದೇನು ಡರ್ಟಿ ಅಂತ ಅನಿಸೋದಿಲ್ಲ. ಹಾಗೆಯೇ ಇದು ವಾಟರ್ ಪ್ರೂಫ್ ಇದೆ ಮತ್ತು ಫೈರ್ ಫ್ರೀ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಬೆಂಕಿ ಸ್ಟವ್ ಹತ್ರ ಹಚ್ಚಿದರೆ ಬೆಂಕಿ ಹತ್ಕೊಳ್ಳುತ್ತೆ ಏನಂತೇಳಿ ಭಯ ಇತ್ತು. ಸೊ ಅದೂ ಆಗೋದಿಲ್ಲ, ತುಂಬಾ ಚೆನ್ನಾಗಿದೆ. ಸೊ ಬಾಕ್ಸ್ ಕೂಡ ಆರ್ಡರ್ ಮಾಡಿದ್ವಿ ಸ್ವಲ್ಪ. ಈ ಬಾಕ್ಸ್ಗಳು ಕೂಡ ನೋಡ್ತಾ ಇದ್ದೀವಿ. ಇದನ್ನು ಚೆನ್ನಾಗಿಲ್ಲ ಅಂತಂದರೆ ರಿಟರ್ನ್ ಕೂಡ ಮಾಡ್ಬೋದಲ್ವ. ಸೊ ಹಾಗಾಗಿ ತಂದ ತಕ್ಷಣವೇ ಎಲ್ಲನೂ ಓಪನ್ ಮಾಡಿ ನೋಡ್ತಾ ಇದ್ದೀವಿ. ಇವಾಗ ಬಾಕ್ಸ್ಗಳು ಕೂಡ ಇಷ್ಟ ಆಯಿತು, ವಾಲ್ಪೇಪರ್ ಕೂಡ ತುಂಬಾ ಇಷ್ಟ ಆಯಿತು. ಸೊ ಫೈನಲಿ ಮೇಕ್ ಓವರ್ ಕೂಡ ತುಂಬಾ ಚೆನ್ನಾಗಿತ್ತು. ಈ ರೀತಿ ರೆಂಟೆಡ್ ಹೌಸ್ ಆಗಿರೋದ್ರಿಂದ ನಮ್ಮ ಕಿಚನ್ನ ಹೇಗಿದೆ ಹಾಗೇನೆ ನಾವು ಬೇಕಂದೋ ಥರ ಮಾಡ್ಕೊಳ್ಳೋಕ್ಕಾಗಲ್ಲ. ಇದ್ದದ್ರಲ್ಲಿ ಹೇಗಿರುತ್ತೋ ಅದರಲ್ಲಿನೇ ಅಡ್ಜಸ್ಟ್ ಮಾಡಿಕೊಂಡು ಇರೋದು ಬೆಸ್ಟು. ಲೈಫ್ ಅಂದ್ರೂ ಅಷ್ಟೇ, ಇದೇ ಬೇಕು ಅದೇ ಬೇಕಂದರೆ ಏನೂ ಸಿಗೋದಿಲ್ಲ. <laughs> ನಮಗೆ ಯಾವುದಿದೆ ಅದರಲ್ಲಿನೇ ಚೆನ್ನಾಗಿ ಖುಷಿ ಪಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹೋಗೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಲೈಫು. ಸೊ ಅದು ಇಲ್ಲ ಇದು ಇಲ್ಲ ಅಂತ ಕೊರಗೋದಕ್ಕಿಂತ ಇದ್ದದ್ರಲ್ಲಿನೇ ಖುಷಿಯಾಗಿದ್ದರೆ ಅದೇ ಜೀವನ ಅಲ್ವಾ. ಸೊ ನೋಡ್ತಾ ಇರ್ಬೋದು ಇವಾಗ ಎಲ್ಲ ಕೆಲಸನೂ ಕೂಡ ಮುಗೀತು. ಸೊ ಫ್ರೆಂಡ್ಸ್ ನೋಡಿದ್ರಲ್ವಾ ಫೈನಲ್ ಟಚ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಒಂದ್ಸರಿ ನೋಡ್ಕೊಂಡು ಬನ್ನಿ. ಸೊ ಇವತ್ತಿನ ನೈಟ್ ಊಟಕ್ಕೆ ನಾನಿಲ್ಲಿ ಜೀರಾ ರೈಸ್ ಹಾಗೆ ಮಜ್ಜಿಗೆ ಸಾಂಬಾರನ್ನ ಮಾಡಿದ್ದೆ. ಸೊ ಫ್ರೆಂಡ್ಸ್ ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ದಿನದ ವ್ಲಾಗ್. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.